ವೀಕ್ಷಕರೇ, ಮೊನ್ನೆ ಅಂದ್ರೆ ಶನಿವಾರ ವಿಶೇಷ ತನಿಖಾ ತಂಡ ಎಸ್ಐಟಿ ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಿಸಿದಂತಹ ಪ್ರಕರಣವನ್ನ ಭೇದಿಸೋದಕ್ಕೆ ಫೀಲ್ಡ್ಗೆ ಇಳಿದಿತ್ತು. ಇನ್ನು ಬೆಳ್ತಂಗಡಿಯಲ್ಲಿಯೇ ಪೊಲೀಸ್ ಕ್ವಾರ್ಟರ್ಸ್ ನಲ್ಲಿ ಕಚೇರಿಯನ್ನ ಆರಂಭಿಸಿ ತನಿಖೆಯನ್ನ ಪ್ರಾರಂಭ ಮಾಡಿತ್ತು. ವಿಚಾರಣೆಗೆ ಅನಾಮಿಕ ವ್ಯಕ್ತಿ ಅಂದ್ರೆ ಭೀಮಾ ಅಂತ ಏನ್ ಹೇಳ್ತಿದ್ದಾರಲ್ಲ, ಆ ವ್ಯಕ್ತಿ ಕೂಡ ಹಾಜರಾಗಿದ್ದು, ಶನಿವಾರ ಸತತ 8 ಗಂಟೆಗೂ ಅಧಿಕ ಸಮಯ ವಿಚಾರಣೆಯನ್ನ ಎಸ್ಐಟಿ ಅಧಿಕಾರಿಗಳಾದಂತಹ MN Anuchetan IPS ಮತ್ತು ಜಿತೇಂದ್ರ ಕುಮಾರ್ ದಯಮಾ IPS ಅವರ ನೇತೃತ್ವದಲ್ಲಿ ನಡೆಸಲಾಗಿತ್ತು. ಇನ್ನು ಭಾನುವಾರ ಕೂಡ ವಿಚಾರಣೆಯನ್ನ ಮುಂದುವರಿಸಲಾಯಿತು. ಎಸ್ಐಟಿಯ ಮುಖ್ಯಸ್ಥರಾದಂತಹ ಡಾಕ್ಟರ್ ಪ್ರಣವ ಮೊಹಂತಿ IPS ಅವರು ಕೂಡ ವಿಚಾರಣೆಯಲ್ಲಿ ಭಾಗಿಯಾಗಿ ವಿಚಾರಣೆಯನ್ನ ನಡೆಸಿದ್ರು. ಇದಿಷ್ಟು ನಿನ್ನೆ ಮತ್ತು ಮೊನ್ನೆ ನಡೆದಂತಹ ವಿಚಾರಗಳಾದ್ರೆ, ಇನ್ನು ಇವತ್ತು ಬೆಳಿಗ್ಗೆ ಧರ್ಮಸ್ಥಳದಲ್ಲಿ ಸ್ಥಳ ಮಹಜರನ್ನ ಮಾಡಲಾಯಿತು. ಹೆಚ್ಚುವರಿ ಪೊಲೀಸರ ಬಿಗಿ ಭದ್ರತೆಯೊಂದಿಗೆ ಅರಣ್ಯಾಧಿಕಾರಿಗಳು, ವಿಧಿವಿಜ್ಞಾನ ತಜ್ಞರು ಅಂದ್ರೆ ಫಾರೆನ್ಸಿಕ್ ಆಫೀಸರ್ಗಳು, ಸೋಕೋ ಆಫೀಸರ್ಗಳು, ಎಸ್ಐಟಿ ಅಧಿಕಾರಿಗಳು ಜೊತೆಗೆ ಅನಾಮಿಕ ವ್ಯಕ್ತಿಯ ವಕೀಲರು ಸೇರಿದಂತೆ ಅನೇಕರ ಸಮ್ಮುಖದಲ್ಲಿ ಸ್ಥಳ ಮಹಜರನ್ನ ಇಂದು ಮಾಡಲಾಯಿತು. ಮಧ್ಯಾಹ್ನದ ಹೊತ್ತಿಗೆ ಅನಾಮಿಕ ವ್ಯಕ್ತಿಯನ್ನ ಧರ್ಮಸ್ಥಳದಲ್ಲಿರುವಂತಹ ನೇತ್ರಾವತಿ ಸ್ನಾನಘಟ್ಟದ ಸಮೀಪಕ್ಕೆ ಕರೆತರಲಾಯಿತು. ಅಂದ್ರೆ ಏನ್ ಅಲ್ಲಿಗೆ ಹೋದವರು ಸ್ನಾನ ಮಾಡ್ತಾರಲ್ಲ, ಆ ಜಾಗಕ್ಕೆ ಕರೆತರಲಾಯಿತು ಅನಾಮಿಕ ವ್ಯಕ್ತಿಯನ್ನ. ಇನ್ನು ಇವತ್ತು ನೇತ್ರಾವತಿ ಸ್ನಾನಘಟ್ಟವನ್ನ ಫುಲ್ ಕ್ಲಿಯರ್ ಮಾಡಲಾಗಿತ್ತು. ಅಲ್ಲಿ ಯಾರು ಸಹ ಜನರು ಇರಲಿಲ್ಲ. ಜೊತೆಗೆ ಪೊಲೀಸರಿಂದ ಬಿಗಿ ಭದ್ರತೆಯನ್ನ ಕೂಡ ಆ ಜಾಗಕ್ಕೆ ಒದಗಿಸಿಕೊಡಲಾಗಿತ್ತು. ಇನ್ನು ಅನಾಮಿಕ ವ್ಯಕ್ತಿ ಅಲ್ಲಿಯೇ ಸ್ವಲ್ಪ ದೂರಕ್ಕೆ ಪೊಲೀಸರನ್ನ ಕರೆದುಕೊಂಡು ಹೋಗಲು ಪ್ರಾರಂಭ ಮಾಡ್ದ. ಅಂದ್ರೆ ಆತ ಎಲ್ಲಿಂದ ಮೂಳೆಗಳನ್ನ ಹೊರತೆಗೆದಿದ್ನೋ ಆ ಜಾಗಕ್ಕೆ ಪೊಲೀಸ್ ಅಧಿಕಾರಿಗಳನ್ನ ಸೇರಿದಂತೆ ಮಿಕ್ಕ ಅಧಿಕಾರಿಗಳನ್ನ ಕರೆದೊಯ್ದ. ಅಲ್ಲಿಯೇ ಸ್ವಲ್ಪ ದೂರದಲ್ಲಿ ಭವಿಷ್ಯ ಅದೇ ಜಾಗದಿಂದ ಆತ ಭೂಮಿಯನ್ನ ಅಗೆದು ಮೂಳೆಗಳನ್ನ ತಂದಿದ್ದ ಅಂತ ಅನಿಸುತ್ತೆ. ಇನ್ನು ಅಲ್ಲಿಯೇ ಕೆಲ ಸಮಯ ಜಾಗವನ್ನ ಸ್ವಚ್ಛ ಮಾಡುವಂತಹ ಪ್ರಕ್ರಿಯೆ ನಡೀತು. ಇನ್ನು ಅದೇ ಜಾಗದಿಂದ ಏನಾದ್ರೂ ಆತ ಮೂಳೆಗಳನ್ನ ಹೊರತೆಗೆದಿದ್ರೆ ಅಲ್ಲಿ ಕೆಲ ಮಾದರಿಗಳನ್ನ ಕಲೆಕ್ಟ್ ಮಾಡಲಾಗುತ್ತೆ. ಸೋಕೋ ಆಫೀಸರ್ಗಳು ಸೇರಿ ವಿಧಿವಿಜ್ಞಾನ ತಜ್ಞರು ಅಲ್ಲಿ ಮಾದರಿಗಳನ್ನ ಕಲೆಕ್ಟ್ ಮಾಡ್ತಾರೆ. ಉದಾಹರಣೆಯಾಗಿ ಹೇಳೋದಾದ್ರೆ ಅಲ್ಲಿನ ಮಣ್ಣಿನ ಮಾದರಿ, ಜೊತೆಗೆ ಹೆಚ್ಚುವರಿಯಾಗಿ ಏನಾದ್ರೂ ಮೂಳೆಗಳು ಸಿಕ್ಕಿದ್ರೆ ಆ ಮೂಳೆಗಳು, ಎಲೆಕ್ಟ್ರಾನಿಕ್ ಉಪಕರಣಗಳು, ಉಗುರುಗಳು, ಇಂತಹ ಮಾದರಿಗಳನ್ನ ಕಲೆಕ್ಟ್ ಮಾಡಲಾಗುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಹೇಳ್ತಿರೋದು ನಿಜ ಅಂತ ಸಾಬೀತು ಮಾಡೋ ಉದ್ದೇಶದಿಂದ. ಜೊತೆಗೆ ಆತ ಅಲ್ಲಿಂದಲೇ ಅಗೆದು ಅಸ್ಥಿಪಂಜರವನ್ನ ತೆಗೆದಿರೋದಕ್ಕೆ ಸಾಕ್ಷಿಗಳು ಬೇಕಾಗ್ತವೆ. ಆದ್ರಿಂದ ಆ ಮಾದರಿಗಳನ್ನ ಲ್ಯಾಬ್ಗೆ ಕಳಿಸಿಕೊಡಲಾಗುತ್ತೆ. ಅಲ್ಲಿ ಈ ಅನಾಮಿಕ ವ್ಯಕ್ತಿ ಏನ್ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ನೋ ಆ ಮೂಳೆಗಳ ಮೇಲ್ಭಾಗದಲ್ಲಿರುವಂತಹ ಮಣ್ಣಿಗೆ ಈ ಮಣ್ಣಿನ ಮಾದರಿಯನ್ನ ಹೋಲಿಕೆ ಮಾಡಲಾಗುತ್ತೆ. ಜೊತೆಗೆ ಇರುವ ವಸ್ತುಗಳನ್ನ ಕೂಡ ಆ ಮೂಳೆ ಜೊತೆಗೆ ಹೋಲಿಕೆ ಮಾಡಲಾಗುತ್ತೆ. ಎರಡೂ ಕೂಡ ಹೊಂದಾಣಿಕೆ ಆದ್ರೆ ಆ ವ್ಯಕ್ತಿ ಇದೇ ಜಾಗದಿಂದ ಮೂಳೆಗಳನ್ನ ಹೊರತೆಗೆದಿರೋದು ಸಾಬೀತಾಗುತ್ತೆ. ನಂತರ 3 ಗಂಟೆಯ ಸುಮಾರಿಗೆ ಪೊಲೀಸ್ ವಾಹನದಿಂದ ಅನಾಮಿಕ ವ್ಯಕ್ತಿಯನ್ನ ವಾಪಸ್ ಕರೆದುಕೊಂಡು ಹೋಗಲಾಗುತ್ತೆ. ಇದಿಷ್ಟು ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ನಡೆದಂತಹ ಬೆಳವಣಿಗೆಗಳು. ಇವತ್ತು ಆ ಅನಾಮಿಕ ವ್ಯಕ್ತಿ ಏನ್ ಹೇಳ್ಕೊಂಡಿದ್ನೋ, ತಾನು ಕಡೆಯ ಬಾರಿ ಹೂತಿದ್ದಂತಹ ಶವದ ಮೂಳೆಗಳನ್ನ ತಾನು ಧರ್ಮಸ್ಥಳಕ್ಕೆ ಒಬ್ಬಂಟಿಯಾಗಿ ಹೋಗಿ ಹೊರತೆಗೆದಿದ್ದೇನೆ ಅಂತ ಆ ಮೂಳೆಗಳನ್ನ ಏನ್ ಸಬ್ಮಿಟ್ ಮಾಡಿದ್ನೋ ಕೋರ್ಟಿಗೆ, ಆ ಜಾಗದ ಮಹಜರನ್ನ ಮಾತ್ರ ನಡೆಸಲಾಗಿದೆ. ಮುಂದಿನ ಬೆಳವಣಿಗೆಗಳು ಅಂದ್ರೆ ಇನ್ನು ಅನೇಕ ಸ್ಥಳಗಳನ್ನ ಅಗೆಯೋದಾಗಿರ್ಬಹುದು, ಅಥವಾ ಆತ ಹೇಳಿರುವಂತಹ ಜಾಗಗಳನ್ನ ಅಗೆಯೋದಾಗಿರ್ಬಹುದು, ಮತ್ತೆ ಅನೇಕ ಮೃತದೇಹಗಳ ಅವಶೇಷಗಳನ್ನ ಅಥವಾ ಮೂಳೆಗಳನ್ನ ಹುಡುಕೋದಾಗಿರ್ಬಹುದು. ಯಾವ ಕಾರ್ಯವೂ ಕೂಡ ಆಗಿಲ್ಲ. ಕೋರ್ಟಿಗೆ ಒಪ್ಪಿಸಿದಂತಹ ಮೂಳೆಗಳನ್ನ ತೆಗೆದಿರುವಂತಹ ಜಾಗದ ಮಹಜರ್ ಮಾತ್ರ ಆಗಿದೆ.
ഇപ്പോൾ അത്തരത്തിലല്ല പരിശോധന പുരോഗമിക്കുന്നത്.